So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮನೆ ಅಂತ ಬಂದಾಗ ಇದೊಂದು ಪರ್ಸನಾಲಿಟಿ ಶೋ ಅಂತ ಹೇಳ್ತೀವಿ. ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ವ್ಯಕ್ತಿತ್ವನೇ ಮರೆತು ಆಟ ಆಡ್ತಿರುವಂಥ ಸ್ಪರ್ಧಿಗಳೇ ಹೆಚ್ಚಾಗಿದ್ದಾರೆ. ಆ್ಯಂಡ್ ಅದ್ರ ಪಾಠ ಮಾಡೋದಕ್ಕೆ ಇವಾಗ ಸುದೀಪಣ್ಣ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ವಾರ ಅವ್ರಿಗೆ ಇದ್ದಂಥದ್ದು ಪರೀಕ್ಷೆ ಇದೇನೆ. ಇಲ್ಲಿ ಅವರು ತಮ್ಮ ವ್ಯಕ್ತಿತ್ವ ಏನು ಅಂತ ಪ್ರೂವ್ ಮಾಡ್ಕೋಬೇಕಾಗಿತ್ತು. ಅದರಲ್ಲಿ ತುಂಬ ಜನ ಎಡಗಿದ್ದಾರೆ. ಆ್ಯಂಡ್ ಅವ್ರುಗಳಿಗೆ ಇವತ್ತು ಸುದೀಪಣ್ಣ ಅವರ ಕ್ಲಾಸ್ ಇರುತ್ತೆ. ಯಾವ ಥರ ಇರುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಜೊತೆಗೆ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಶಾಲೆ ಮೇಲೆ ಕಲಿಸೋ ಪಾಠ ಒಂದ್ ಕಡೆ ಆದ್ರೆ, ಬದುಕು ದಿನನಿತ್ಯ ಕಲಿಸುವಂತ ಒಂದು ಪಾಠಗಳೇ ಬೇರೆ ತರ ಆಗಿರ್ತವೆ.
ಕಿಚ್ಚ ಸತ್ಯ.
ನಮಗಿಷ್ಟ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ ನಾಟಕ.
ಹೈ
ಬಿಗ್ ಬಾಸ್ ಅಲ್ಲಿ ಎಕ್ಸಾಮ್ ಎಲ್ಲರಿಗೂ ಒಂದೇ ಆದ್ರೆ ಸಿಲೆಬಸ್ ಎಲ್ಲ ವ್ಯಕ್ತಿತ್ವಗಳಿಗೆ ಸರಿಯಾಗಿ ಬದಲಾಗ್ತಾ ಹೋಗ್ತವೆ.
ಡಿಪೆಂಡ್ ಆಗ್ತದೆ.
ವ್ಯಕ್ತಿತ್ವದ ಪರೀಕ್ಷೆಗಳಲ್ಲಿ ಪಾಸ್ ಆದವ್ರು ಯಾರು, not pass ಆದವ್ರು ಯಾರು?
ಹ್ಞೂ
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಗೇಟ್ ಪಾಸ್. ಇಲ್ಲಿ ಕೆಲವೊಂದು ಕ್ಲೂಗಳು ಕೂಡ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಯಾರು ಹೋಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಅದ್ರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಈ ವಾರ ವ್ಯಕ್ತಿತ್ವಗಳ ಆಟದಲ್ಲಿ ಯಾರು ಸೋತರು ಅಂತ ಅನ್ಸುತ್ತೆ, ಯಾರು ಗೆದ್ರು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ವಾರ ಅವ್ರು ಪ್ರೂವ್ ಮಾಡ್ಕೋಬೇಕಾಗಿರುವಂಥದ್ದು ಅವರ ವ್ಯಕ್ತಿತ್ವನೇ. ಯಾಕಂದರೆ ಯಾವುದೇ ಟಾಸ್ಕ್ಗಳಿರಲಿಲ್ಲ. ಇವರು ಅವ್ರ ವ್ಯಕ್ತಿತ್ವ ಏನಿದೆ ಅದನ್ನು ಪ್ರೂವ್ ಮಾಡ್ಕೊಳ್ಳಿ ಅಂತಲೇ ಅಲ್ಲಿ ಕ್ಲಿಯರ್ ಆಗಿ ಒಂದು ಲೆಟರ್ ಅನ್ನೋ ಒಂದು ಕಾನ್ಸೆಪ್ಟನ್ನ ತಗೊಬರ್ತಾರೆ. ಆದರೆ ತುಂಬ ಜನ ತುಂಬ ಸ್ವಾರ್ಥಿಗಳಾದರು, ಬೇರೆಯವ್ರ ಕಷ್ಟದಲ್ಲಿ ತಮ್ಮ ಒಂದು ಬೆಳೆನ ಬೇಯಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಆ್ಯಂಡ್ ಇನ್ನೊಬ್ಬರನ್ನ ನೋವುಗಳನ್ನ ನೋಡಿ ಖುಷಿ ಪಟ್ಟರು. ಸೊ ಇದು ಒಂದು ಪರ್ಸನಾಲಿಟಿ ಅಂತ ಯಾರಾದರೂ ಕರೀತಾರ? ಖಂಡಿತವಾಗ್ಲೂ ಇಲ್ಲ. ಆ್ಯಂಡ್ ನೀವು ಈ ವಾರ ಅಬ್ಸರ್ವ್ ಮಾಡಿದ್ರೆ ತುಂಬ ಜನದ್ದು ರಿಯಾಲಿಟಿ ಏನು, ಅವರ ನಿಜವಾದ ಫೇಸ್ ಏನು, ಅವರ ವ್ಯಕ್ತಿತ್ವ ಏನು ಅಂತ ತುಂಬ ಕ್ಲಿಯರಾಗಿ ಗೊತ್ತಾಯಿತು. ಒಂದು ಒಳ್ಳೆ ಕೆಲಸ ಮಾಡು ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಅವರು ಈ ವಾರ ಟಾಸ್ಕ್ ಕೊಡದಂತೆ ಇವರನ್ನ ಇವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ತುಂಬ ಜನ ಫೇಲ್ ಆದ್ರು ಅಂತಲೇ ಹೇಳ್ಬೋದು. ನಾನು ಇದ್ರ ಬಗ್ಗೆ ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ, ಚೆಕ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್, ಓಕೆನಾ. ಆ್ಯಂಡ್ ಇನ್ನೂ ಈ ಪ್ರೊಮೋ ವಿಷಯಕ್ಕೆ ಬಂದರೆ ಅಗೇನ್ ಇಲ್ಲಿ ಪಾಸ್ ಆದವ್ರು ಯಾರು, ಫೇಲ್ ಆದವ್ರು ಅನ್ನೋ ಬಗ್ಗೆ ಮಾತುಕತೆ ಇರುವಂಥದ್ದು. ಆದರೆ ಇಲ್ಲಿ ಒಂದು ಕೆಲವೊಂದು ಇನ್ಸಿಡೆಂಟ್ಗಳನ್ನ ಹಾಕಿದ್ದಾರೆ. ಸೊ ಆ ಇನ್ಸಿಡೆಂಟ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ನೋಡ್ತಾ ಹಾಗೆ ಮಾತಾಡ್ಕೊಂಡು ಹೋಗೋಣ, ಓಕೆನಾ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಫಸ್ಟ್ ಫೋಟೋ. ಆ್ಯಂಡ್ ಇದ್ರ ಬಗ್ಗೆ ಮಾತುಕತೆ ಇರುತ್ತೆ ಅಂತ ಅನ್ಸುತ್ತೆ. ಸೊ ಇವಾಗ ಏನು ಇದರಲ್ಲಿ ಒಂದು ಇನ್ಸಿಡೆಂಟ್ಗಳನ್ನ ಆ್ಯಡ್ ಮಾಡಿದ್ದಾರೆ ಅದ್ರ ಬಗ್ಗೆನೇ ಕಂಪ್ಲೀಟ್ ಮಾತುಕತೆ ಇರುತ್ತೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ, ಓಕೆನಾ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇವಾಗ ರಿಷಾ ಅವರು ಆ ಲೆಟ್ರ್ ಬಂದಾಗ ಅವ್ರು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಬ್ಬರಿಗೆ ಸಿಗದಂತೆ ಮಾಡ್ತಾರೆ. ಆ್ಯಂಡ್ ಈ ಜಾಗದಲ್ಲಿ ಅವ್ರು ಬಿಟ್ಕೊಡ್ಬೇಕಾಗಿತ್ತಂದರೆ ಇಲ್ಲ, ಅವ್ರ ಫ್ಯಾಮಿಲಿ ಕೂಡ ಇಂಪಾರ್ಟೆಂಟ್ ಇರುತ್ತೆ, ಅವರು ಸ್ಯಾಕ್ರಿಫೈಸ್ ಮಾಡಿದಂತೆ ಇದ್ದಿದ್ದು ಕೂಡ ನಂಗೆ ತಪ್ಪು ಅಂತ ಅನಿಸಿಲ್ಲ. ಆದರೆ ನಿಮ್ಗೆ ಗೊತ್ತಿರೋ ಹಾಗೆ ರಿಷಾ ಮತ್ತು ರಾಶಿಕೆ ಅವರಿಬ್ಬರು ಕೂಡ ಮಾತಾಡ್ತಿರ್ಬೇಕಾದ್ರೆ ರಿಷಾ ಅವರು ಮಾತಾಡೋ ಮಾತುಗಳನ್ನ ಕೇಳಿದಾಗ ಒಂದು ವಿಷಯ ಅರ್ಥ ಆಗಿದ್ದೇನೆಂದರೆ, ಇವ್ರಿಗೆ ನೋವು ಕೊಡಬೇಕು ಅಂತಲೇ ಈ ಕೆಲಸ ಮಾಡ್ತಾಯಿದ್ರು ಅಂತ. ಇವಾಗ ಹೆಂಗೆ ಗೊತ್ತಾ ಗೈಸ್, ಲೆಟ್ರ್ ಅಂತ ಬಂದಾಗ ಎಲ್ಲರಿಗೂ ಕೂಡ ಲೆಟ್ರ್ ಇಂಪಾರ್ಟೆಂಟ್ ಇರುತ್ತೆ. ಯಾರದೇ ಕಳ್ಕೊಂಡ್ರು, ಯಾರೇ ಯಾರದೇ ಲೆಟ್ರ್ ಮಿಸ್ ಆದರೂ ಕೂಡ ಹೋದರೂ ಕೂಡ ಎಲ್ಲರಿಗೂ ನೋವು ಆಗೇ ಆಗುತ್ತೆ. ಆ್ಯಂಡ್ ಇವರಿರುವಂಥ ಪ್ಲೇಸಲ್ಲಿ ಬೇರೆಯವ್ರು ಯಾರಿದ್ರು ಕೂಡ ಫಸ್ಟ್ ಅವ್ರ ಫ್ಯಾಮಿಲಿ ಅಂತ ನೋಡೇ ನೋಡ್ತಾರೆ. ಅದನ್ನು ನೋಡಿದಂತೆ ಇನ್ನೊಬ್ಬರ ಫ್ಯಾಮಿಲಿ ಬಗ್ಗೆ ಕೂಡ ಯೋಚನೆ ಮಾಡ್ತಾರೆ ಅಂದರೆ ಅದು ಅವ್ರ ದೊಡ್ಡ ಗುಣ, ಓಕೆನಾ. ಬಟ್ ಇಲ್ಲಿ ಏನಪ್ಪ ಅಂದರೆ ರಿಷಬ್ ತಗೊಂಡು ನಂಗೆ ತಪ್ಪು ಅಂತ ಅನಿಸ್ತಿಲ್ಲ. ಆದರೆ ಅಲ್ಲಿ ಸ್ಪಂದನ ಮತ್ತು ಸೂರಜ್ ನೇಮ್ನ ತಗೋತಾರೆ. ಈಗ ಫಾರ್ ಎಕ್ಸಾಂಪಲು ಅಲ್ಲಿರುವಂಥ ಜನಗಳಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನಕ್ಕೆ ಆಲ್ರೆಡಿ ಇವಾಗ ಬಿ ಬಿ ಕಾಲ್ ಬಂದಿತ್ತು. ಸೊ ಅದನ್ನು ಕೂಡ ಕನ್ಸಿಡರ್ ಮಾಡ್ಬೋದಿತ್ತು. ಸೂರಜ್ ಇವಾಗ ತಾನೇ ಬಂದಿದ್ರು ವೈಟ್ ಕಾರ್ಡ್ ಎಂಟ್ರಿ. ಸೊ ಅವ್ರಿಗೆ ಆ ಥರ ಆ್ಯಂಗಲ್ ಯೋಚನೆ ಮಾಡಿದ್ರು ನಮ್ಗೆ ಬೇಜಾರಾಗ್ತಾ ಇರಲಿಲ್ಲ, ಓಕೆನಾ. ಆದರೆ ಇಲ್ಲಿ ರಿಷ್ ಅವರು ರಾಶಿಕರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಇವ್ರ ದೇಶ ತಗೊಂಡು ಇನ್ನೂ ಹರ್ಟ್ ಆಗ್ತಿತ್ತು ಅವ್ರಿಗೆ, ಸೊ ಇವ್ರು ತಗೊಂಡಿದ್ದು ನನಗೆ ಇದಕ್ಕೆ ಅನ್ನೋ ರೀತಿ ಮಾತಾಡ್ತಾರೆ, ಅಂದರೆ ರಿವೆಂಜ್ ತೀರ್ಸ್ಕೊಂಡಿದ್ದು. ಸೊ ಈ ಥರ ಮಾತುಗಳನ್ನ ಕೇಳಿದಾಗ ಖಂಡಿತವಾಗ್ಲೂ ಇವ್ರ ಉದ್ದೇಶಗಳು ಸರಿಯಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ರಿಷಾ ಅವ್ರು ಮಾಡಿದಂಥದ್ದು ತಪ್ಪಿತ್ತು. ಆ್ಯಂಡ್ ಅದಕ್ಕೆ ಸುದೀಪಣ್ಣ ಯಾವ ಥರ ಮಾತಾಡ್ತಾರೆ ಅಂತ ಕಾದು ನೋಡ್ಬೇಕು. ಯಾಕಂದ್ರೆ ಅವರೇ ಮಾತಾಡಿರುವಂಥ ವಿಷಯದ ಬಗ್ಗೆ ನಾನು ಮಾತಾಡ್ತಿರೋದು. ಇದ್ರ ಬಗ್ಗೆ ನಾನು ಲೈವಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮತ್ತು ನಾನು ಒಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಚೆಕ್ ಮಾಡಿ. ಆ್ಯಂಡ್ ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇಲ್ಲಿ ಅಶ್ವಿನಿ ಗೌಡವ್ರದ್ದು ಕೂಡ ಆ್ಯಡ್ ಮಾಡಿದ್ದಾರೆ, ಅದು ಕೂಡ ರಕ್ಷಿತಾ ವಿಷಯದಲ್ಲಿ. ಇಲ್ಲಿ ರಕ್ಷಿತಾ ವಿಷಯದಲ್ಲಿ ಏನು ಅಶ್ವಿನಿ ಗೌಡವ್ರು ನಡ್ಕೊಂಡ್ರು ಅಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತಿತ್ತು. ಅಶ್ವಿನಿ ಗೌಡ, ರಿಷಾ ಮತ್ತು ಕಾಕ್ರೋಚ್ ಸುಧಿ, ಅದ್ರ ಜೊತೆಗೆ ಧ್ರುವಂತ್, ಇವ್ರು ನಾಲ್ಕು ಜನದಲ್ಲಿ ನಾನು ವಾದಗಳನ್ನ ನೋಡ್ತಿದ್ದೆ. ಅಲ್ಲಿ ರಾಶಿಕಾ ಅವ್ರಿಗೆ ಸಿಗಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ರಕ್ಷಿತಂಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು ಅನ್ನೋದಿತ್ತು. ಜೊತೆಗೆ ಅಲ್ಲಿ ವಾದಗಳನ್ನ ಬೇಕು ನೀವು ನೋಡಿದ್ರೆ ಅವ್ರ ವಾದಗಳಲ್ಲಿ ಏನಿತ್ತು ಅಂದರೆ, ನನಗೆ ಅವಳಿಂದ ಹಟ್ಟಾಗಿದೆ, ನನಗೆ ನೋವಾಗಿದೆ, ಹಾಗೆ ಹೀಗೆ ಅಂತ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಿದ್ರು, ಓಕೆನಾ. ಆದರೆ ಸತ್ಯ ಏನಪ್ಪ ಅಂದರೆ ಅಲ್ಲಿ ಮಾತಾಡಬೇಕಾಗಿದ್ದೇನೆಂದರೆ ರಾಶಿಗೆ ಯಾಕೆ ಡಿಸರ್ವ್ ಇದ್ದಾರೆ ಆ್ಯಂಡ್ ಅವ್ರಿಗೆ ಯಾಕೆ ಸಲ್ಲಬೇಕು ಪತ್ರ ಅನ್ನೋದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ಜೊತೆಗೆ ಅಲ್ಲಿ ಒಂದು ಲೆಟರ್ ಅನ್ನೋದು ಬಂದಾಗ ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಾಶಿಕ್ ಅವ್ರಿಗೆ ಒಂದು ಕಾಲ್ ಬಂದಿರುತ್ತೆ ಬಿ ಬಿ ಕಾಲೇಜ್ ಇದ್ದಾಗ. ಸೊ ಆ ಟೈಮಲ್ಲಿ ಅವ್ರ ತಮ್ಮ ಮಾತಾಡ್ತಾರೆ, ಅಟ್ಲೀಸ್ಟ್ ಅವ್ರಿಗೆ ಯಾವುದಾದ್ರೂ ಸಿಕ್ಕಿತ್ತು. ಬಟ್ ರಕ್ಷಿತ್ ಅವ್ರಿಗೆ ಯಾವುದು ಕೂಡ ಸಿಕ್ಕಿರಲಿಲ್ಲ. ಇಲ್ಲಿ ಇಮ್ಯುನಿಟಿ ಎಲ್ಲ ಮ್ಯಾಟ್ರ್ ಆಗಿದ್ದಂಥದ್ದು. ಲೆಟರ್ ಅಂದಾಗ ಲೆಟ್ರ್ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡಬೇಕಾಗಿತ್ತು, ಅಲ್ಲೇ ಅವ್ರ ವ್ಯಕ್ತಿತ್ವ ಗೊತ್ತಾಗ್ತಿದ್ದಂಥದ್ದು. ಬಟ್ ಅಲ್ಲಿ ಇವರು ತಮ್ಮ ಸ್ವಾರ್ಥದ ಮಾತುಗಳನ್ನ ತಗೊಂಡ್ರು. ಅವರಲ್ಲಿರುವಂಥ ದ್ವೇಷಗಳೇನಿದೆ ಆ ದ್ವೇಷಗಳ ಮ ದ್ವೇಷ ಏನಿತ್ತು ಆ ದ್ವೇಷನ ಇಲ್ಲಿ ತೀರ್ಸ್ಕೊಳಕ್ಕೆ ಹೋದರು. ಆ್ಯಂಡ್ ಅದು ಕ್ಲಿಯರಾಗಿ ಕೂಡ ಗೊತ್ತಾಗ್ತಿತ್ತು. ಅವರ ಪಾಯಿಂಟ್ಗಳು ಕೂಡ ನನಗೆ ಅದು ಮಾಡಿದಾಳೆ, ಇದು ಮಾಡಿದಾಳೆ, ನಂಗೆ ಕೆಟ್ಟವ್ರು ಮಾಡಿದ್ರು ಹಾಗೆ. ಆ್ಯಂಡ್ ಪ್ರೋಮೋದಲ್ಲಿ ಕೂಡ ಅದೇ ಪಾಯಿಂಟ್ಗಳು ಹಾಕಿದ್ದಾರೆ. ಸೊ ಇಲ್ಲಿ ಕ್ಲಿಯರಾಗಿ ಇವರು ತಪ್ಪು ಮಾಡಿದ್ರು. ಆ್ಯಂಡ್ ಆಪೋಸಿಟ್ ಇರುವಂಥ ಟೀಮ್ ಅವರು ಅಟ್ಲೀಸ್ಟ್ ಈ ಕಡೆ ಆದರೂ ಸಿಕ್ಕೂ ಪರವಾಗಿಲ್ಲ ಅಂತ ಲಾಸ್ಟ್ ಡಿಸಿಷನ್ ತೊಗೊಳಕ್ಕೂ ರೆಡಿ ಇದ್ರು. ಬಟ್ ಈ ಕಡೆಯಿಂದ ಅದಾಗಲಿಲ್ಲ. ಆ್ಯಂಡ್ ಆ ಕಡೆ ರಕ್ಷಿತಾ ಪರ ಇದ್ದವ್ರ ಕಡೆಯಿಂದ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಯಾರೂ ಕೂಡ ರಾಶಿಕ್ ಅವ್ರು ಸಿಗಬಾರ್ದು ಅಂತ ಯೋಚನೆ ಮಾಡ್ತಿಲ್ಲ, ರಕ್ಷಿತ್ ಅವ್ರಿಗೆ ಸಿಗಬೇಕು ಅನ್ನೋದಿತ್ತು. ಬಟ್ ಈ ಕಡೆ ರಾಶಿಕಂಗೆ ಸಿಗ್ಲೇನೂ ಪರವಾಗಿಲ್ಲ, ಬಟ್ ರಕ್ಷಿತಂಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು ಅಂತ ಆಯಿತು. ಇದೇ ಡಿಫ್ರೆನ್ಸ್ ಆಗುವಂಥದ್ದು. ಸೊ ಇದು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇದಾದಮೇಲೆ ರಕ್ಷಿತ್ ಅವ್ರ ಕಣ್ಣೀರು, ರಾಶಿಕರು ಕಣ್ಣೀರು ಹಾಕಿರ್ತಾರೆ, ಅದು ಕೂಡ ಹಾಕಿದ್ದಾರೆ ಇಲ್ಲಿ. ಆ್ಯಂಡ್ ಹೋಲ್ ಇನ್ಸಿಡೆಂಟ್ ಇದೆಯಲ್ಲ, ಆ್ಯಂಡ್ ಇಬ್ಬರು ಕೂಡ ಪಾಪ ಅಂತ ಅನಿಸ್ತು. ಯಾಕಂದ್ರೆ ಒಬ್ರಿಗಾರು ಲೆಟ್ರ್ ಸಿಕ್ಕಿದ್ರೆ ನನಗೂ ಕೂಡ ಖುಷಿ ಆಗೋದು, ಬಟ್ ಇಬ್ಬರು ಕೂಡ ಸಿಗಲಿಲ್ಲ. ಅದು ಇವರ ಸ್ವಾರ್ಥಕ್ಕೆ, ಇವರ ದ್ವೇಷಕ್ಕೆ, ಓಕೆನಾ. ಆ್ಯಂಡ್ ಇದಾದಮೇಲೆ ಸೂರಜ್ ಮತ್ತು ರಿಷಾ ಜಗಳದ ಬಗ್ಗೆ ಒಂದು ಇನ್ಸಿಡೆಂಟ್ ಬಗ್ಗೆ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಈ ಜಗಳಗಳು ಆಗುವಂಥದ್ದು ವಿಷಯಗಳು ನೋಡಿದಾಗ ಒಂದು ಕ್ಲಾರಿಟಿ ಕೇಳಿದಾಗ ಒಂದು ವರ್ಡ್ ಯೂಸ್ ಮಾಡಿದ್ರೆ ಅಂದಾಗ ಅದಕ್ಕೆ ರೆಸ್ಪಾನ್ಸ್ ಮಾಡಿದಂತೆ ರಿಷ್ ಅವರು ಕೂಡ ತುಂಬ ಓವರಾಗಿ ಮಾತಾಡ್ತಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ರಿಷ್ ಅವರು ತುಂಬ ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡಿದಾಗ ವ್ಯಾಲಿಡ್ ಪಾಯಿಂಟ್ಗಳಂತ ನೋಡಿದಾಗ ಅಲ್ಲಿ ಇರೋದಿಲ್ಲ. ಸೊ ಸುಮ್ಮನೆ ಕಿರ್ಚಾಡೋದೇ ಕಂಟೆಂಟ್ ಅಂತ ಅಂದ್ಕೊಂಡಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಆ್ಯಂಡ್ ಸೂರಜ್ ಅವರು ಮಳ್ಳ ಅಂತ ಯಾಕೆ ನಾನು ಕರೆದಿದ್ದೆ ಅಂತ ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ಬೋದಾಗಿತ್ತು, ಕ್ಲಾರಿಟಿ ಕೇಳ್ತಿದ್ರು ಅಷ್ಟೇ, ಅದು ಕೂಡ ಕ್ಲಾರಿಟಿ ಇರಲಿಲ್ಲ. ಈಗ ತುಂಬ ಜನ ಅನ್ಬೋದು ಅದು ಕ್ಲಾರಿಟಿ ಕಟ್ಕೊಂಡು ಇನ್ನು ಅವ್ನಿಗೇನಾಗಬೇಕು ಅಂತ. ಬಟ್ ನಮ್ಗೆ ಆ ವರ್ಡ್ಗಳನ್ನ ಯೂಸ್ ಮಾಡಿದಾಗ ನಾವು ಹೋಗಿ ಕ್ಲಾರಿಟಿ ಕೇಳೇ ಕೇಳ್ತೀವಿ, ಕೇಳಲ್ಲ ಅಂದರೆ ಅದು ಅವ್ರ ಕ್ಯಾರೆಕ್ಟರ್ಗಳು. ಬಟ್ ಸೂರಜ್ ಒಳ್ಳೆ ರೀತಿಯೇ ಕೇಳ್ತಾಯಿದ್ರು, ಅವ್ರೇನು ಕೆಟ್ಟದಾಗೇನು ಕೇಳಿರಲಿಲ್ಲ, ಬಟ್ ಯಾಕೆ ಟ್ರಿಗರ್ ಆಗ್ತಾರೆ ಅಂದರೆ ಉತ್ತರಗಳಿರಲಿಲ್ಲ ಆ ಕಡೆಯಿಂದ. ಸೊ ಇಷ್ಟೇ ವಿಷಯ. ಸೊ ಇದೆಲ್ಲವೂ ಕೂಡ ತುಂಬ ತಪ್ಪಾಗಿತ್ತು. ಸೊ ಅದ್ರ ಬಗ್ಗೆ ಕೂಡ ಮಾತುಕತೆ ಇರುತ್ತೆ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇದಾದಮೇಲೆ ಧ್ರುವಂತ್ ಮತ್ತು ಗಿಲ್ಲಿ ಇವರಿಬ್ಬರ ಮಧ್ಯೆ ನಡೆದಂಥ ಕಳಪೆ ವಿಷಯದಲ್ಲಿ ಒಂದು ಗಲಾಟೆ ಆಯಿತು ನನ್ನ ಎಪಿಸೋಡಲ್ಲಿ. ಆ್ಯಂಡ್ ನೀವು ಕಂಪ್ಲೀಟಾಗಿ ವಿಷಯ ನೋಡಿದ್ರೆ ಇಲ್ಲಿ ಧ್ರುವಂತ್ ಮತ್ತು ಗಿಲ್ಲಿ ಅವ್ರದ್ದು ಲೈವಲ್ಲೂ ಕೂಡ ಒಂದಿಷ್ಟು ವಿಷಯ ನಡೀತದೆ. ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಇವ್ರನ್ನ ಉರ್ಸೋದು ಕೂಡ ನೋಡ್ತಾ ಇದ್ದೀವಿ, ಕಾಲು ಎಳೆದು ಕೂಡ ನೋಡ್ತಿದ್ದೀವಿ. ಅದರಿಂದ ಕೂಡ ಟ್ರಿಗರ್ ಆಗೇ ಆಗುತ್ತೆ ಯಾರಿಗೆ, ಧ್ರುವಂತ್ಗೂ ಕೂಡ. ಅದೇ ಥರ ಧ್ರುವಂತ್ ಅವರು ಇವಾಗ ಗಿಲ್ಲಿಗೆ ಏನು ಹೇಳಿದ್ರು ಪಾಯಿಂಟ್ಗಳನ್ನ, ಅದೇ ರೀತಿ ಕಾವ್ಯರು ಬಂದು ಮಾತಾಡಿದಾಗ ಇವರು ಅದನ್ನು ಅಕ್ಸೆಪ್ಟ್ ಮಾಡೋದು ಬಿಟ್ಬಿಟ್ಟು ವಿರುದ್ಧವಾಗಿ ಮಾತಾಡ್ತಾರೆ. ಗಿಲ್ಲಿಗೆ ಒಂದು ನ್ಯಾಯ, ಇವ್ರಿಗೊಂದು ನ್ಯಾಯನ? ಸೊ ನೀವು ಒಬ್ಬರನ್ನ ಕ್ವಶನ್ ಮಾಡ್ತೀರಾ, ನಿಮ್ಮ ಅನಿಸಿಕೆ ಹೇಳ್ತೀರಾ ಅಂದರೆ ಬೇರೆಯವ್ರು ಮಾಡಿದ್ರೆ ಬೇರೆ ಅನಿಸಿದ್ದು ಹೇಳಿದ್ರೆ ಅದನ್ನು ತಪ್ಪು ಅಂತೀರಾ, ನನ್ನ ಬಗ್ಗೆ ನನ್ನ ಹೆಸರು ತಗೋಬೇಡ ಅಂತೀರಾ. ನೀವು ಕೌಂಟರ್ ಡೈಲಾಗ್ ಕೊಡಿ ಆಗಿದ್ರೆ. ಸೊ ನೀವು ಮಾಡಿದಾಗ ಸರಿ ತಪ್ಪು, ಯಾರು ನಿಮ್ಗೆ ಏನಾದ್ರು ಮಾಡಿದ್ರೆ ತಪ್ಪು, ಬಟ್ ನೀವು ಯಾರಿಗಾರು ಏನಾರು ಮಾಡಿದ್ರು ಸರಿ ಅನ್ನೋದು ದಡ್ಡತನ ಅಂತ ಅನ್ಸುತ್ತೆ. ಆ ದಡ್ಡತನಕ್ಕೆ ಇವತ್ತು ಪಾಠನ ಸುದೀಪಣ್ಣ ಹೇಳ್ಕೊಡ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ, ಓಕೆನಾ. ಆ್ಯಂಡ್ ಇದಾದಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ವಿಷಯ. ಸೊ ಇದನ್ನು ಬೆಳಗ್ಗೆ ಪ್ರೊಮೋದ್ರು ಆ್ಯಡ್ ಮಾಡಿದ್ರು, ಈ ಪ್ರೊಮೋದ್ರು ಆ್ಯಡ್ ಮಾಡಿದ್ದಾರೆ. ಅಂದರೆ ಖಂಡಿತವಾಗ್ಲೂ ಇಲ್ಲಿ ಈ ವಿಷಯದ ಬಗ್ಗೆ ತುಂಬ ದೊಡ್ಡ ಮಟ್ಟಿಗೆ ಆಗುತ್ತೆ ವಿಷಯ ಅಂತ ಅನ್ಸುತ್ತೆ. ಆ್ಯಂಡ್ ನನ್ನ ಪ್ರಕಾರ ಗಿಲ್ಲಿ ಅವರ ಕೈಲಿರುತ್ತೆ ರಿಷ್ ಅವರ ಈ ಬಿಗ್ ಬಾಸ್ ಜರ್ನಿಯ ಭವಿಷ್ಯ ಅಂತ ಅನ್ಸುತ್ತೆ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಂಥದ್ದು ನಿಜವಾಗ್ಲೂ ರೂಲ್ಸ್ ಎಗನೆಸ್ಟ್ ಇರುವಂಥದ್ದು. ಸೊ ಇಲ್ಲಿ ಅದಕ್ಕೆ ಶಿಕ್ಷೆ ಆಗಬೇಕು. ಸೊ ಇವಾಗ ಗಿಲ್ಲಿ ಅವ್ರನ್ನೇ ಕೇಳ್ತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ಅಪೀಲ್ ಮಾಡಬೇಕಾದ್ರೆ ಅವರೇನೆ. ಸೊ ಅವ್ರು ಅಪೀಲ್ ಮಾಡಿದ್ರೆ ಖಂಡಿತವಾಗ್ಲೂ ಇವರು ಹೋಗುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಸೊ ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡೋಣ, ಓಕೆನಾ. ಆ್ಯಂಡ್ ಇದಾದಮೇಲೆ ಇಲ್ಲಿ ಒಂದು ವಿಷಯ ಇದೆ, ಏನಪ್ಪ ಅಂದರೆ ಈ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋರು ಯಾರು ಅನ್ನೋ ಒಂದು ಪಾಯಿಂಟ್ ಬಂದಾಗ ಇಲ್ಲಿ ಮೂರು ಜನ ಫೋಟೋ ಹಾಕಿದ್ದಾರೆ. ಅಂದರೆ ಇದು ಬೇಕು ಅಂತ ಇಂಟೆನ್ಷನ್ ಹಾಕಿದಾರೆ ಅಥವಾ ಸುಮ್ಮನೆ ಹಾಕಿದಾರ ಗೊತ್ತಿಲ್ಲ, ಓಕೆನಾ. ಇಲ್ಲಿ ಮೂರು ಅಂತ ಬ ಮೂರು ಜನ ಫೋಟೋ ಹಾಕಿದ್ದಾರೆ, ಅದು ಅಂದರೆ ಮೂರು ಜನ ಗೇಟಿಂದ ಹೋಗೋ ರೀತಿ ಸೂಟ್ ಕೇಸ್ ತೊಗೊಂಡು, ಓಕೆನಾ. ಸೊ ಇವರೇ ಬಾಟಮ್ ತ್ರೀಗೆ ಬಂದರು ಅಂದರೆ ಇಲ್ಲಿ ಒಂದು ವಿಷಯ ಆಗುತ್ತೆ ಅಂತ ಅನಿಸುತ್ತೆ. ಒಂದು ಧ್ರುವ ಅಂತೂ, ಇನ್ನೊಂದು ಕಾಕ್ರೋಚ್ ಸುಧಿ ಆ್ಯಂಡ್ ಇನ್ನೊಂದು ಸ್ಪಂದನ. ಆ್ಯಂಡ್ ಟ್ವಿಟರ್ಲ್ಲೂ ಕೂಡ ಯಾರೋ ಒಬ್ರು ಹಾಕಿದ್ರು, ಅಮಿತ್ ಬ್ರೋ ಅಂತ ಅನ್ಸುತ್ತೆ, ಲೈಕ್ ಸ್ಪಂದನ ಹೋಗುವಂಥದ್ದು ಇರುತ್ತೆ ಇನ್ಸೈಡ್ ನ್ಯೂಸು, ಸ್ಪಂದನ ಹೋಗ್ತಿದ್ದಾರೆ ಔಟ್ ಆಗ್ತಾರೆ ಅನ್ನೋ ರೀತಿ ಮಾತಾಡ್ತಾಯಿದ್ರು, ಬಟ್ ಕನ್ಫರ್ಮ್ ಇಲ್ಲ, ಓಕೆನಾ. ಸೊ ಆ ರೀತಿ ನೋಡಿದಾಗ ಇಲ್ಲಿ ಪ್ರೊಮೋ ನೋಡಿದಾಗ ಸೊ ಅದು ಕೂಡ ಆಗ್ಬೋದೇನೋ. ಬಟ್ ಸ್ಪಂದನ ನನ್ನ ಪ್ರಕಾರ ಇವಾಗ ತುಂಬ ಇಂಪ್ರೂವ್ ಆಗ್ತಿದ್ದಾರೆ. ಬಟ್ ಅವ್ರನ್ನ ಇಲ್ಲಿಗೆ ಆ್ಯಡ್ ಮಾಡುವಂಥದ್ದು ಯಾವ ಥರ ಏನು ಕತೆ ಗೊತ್ತಿಲ್ಲ. ಬಟ್ ಹೇಳ್ತಿಲ್ವಾ ಗೈಸ್, ರಿಷಾ ಅವ್ರಿಗೆ ಆ ಲೆಟರ್ ಸೇವ್ ರೀತಿ ಮಾಡಿದ್ರು, ಅವ್ರು ಸೇವ್ ಆಗೋ ರೀತಿ ಕೂಡ ಮಾಡಿದರು. ಆ ರೀತಿ ನೋಡಿದಾಗ ಏನು ಬೇಕಾದ್ರೂ ಆಗುತ್ತೆ ಈ ಬಿಗ್ ಬಾಸ್ ಮನೇಲಿ. ಸೊ ಯಾವುದಕ್ಕೆ ಏನಕ್ಕೆ ಮಾಡಿರ್ತಾರೆ ಅಂದ್ರೆ ಕೂಡ ಕ್ಲಾರಿಟಿ ಸಿಗೋದಿಲ್ಲ. ಸೊ ಹಾಗೆ ವೇಟ್ ಮಾಡಿ ನೋಡೋಣ ಏನಿರ್ಬೋದು ಏನು ಕತೆ ಅಂತ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ, ಕಾದು ನೋಡೋಣ. ಆ್ಯಂಡ್ ಗೈಸ್, ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನೊಂದು ಪ್ರೋಮೋ ಬರುತ್ತೆ, ಆದರೆ ಇನ್ನೂ ಡೀಟೇಲಾಗಿ ಮಾತಾಡೋಣ, ಸಿಗೋಣ ಮತ್ತೆ. ಆ್ಯಂಡ್ ಇವತ್ತು ವ್ಯಕ್ತಿತ್ವಗಳ ಬಗ್ಗೆನೇ ಫುಲ್ ಕ್ಲಾಸ್ ಇರುತ್ತೆ. ಆ್ಯಂಡ್ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.